ಮಕ್ಕಳೇ, ನಿಮ್ಮಲ್ಲಿ ಈ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿರಿ. ಕೆಮ್ಮುವಾಗ ಅಥವಾ ಸೀನುವಾಗ ಬಾಯಿ ಹಾಗೂ ಮೂಗನ್ನು ಕರವಸ್ತ್ರದಿಂದ ಮುಚ್ಚಿಕೊಳ್ಳಿ. ರಸ್ತೆಯಲ್ಲಿ ಹೋಗುವಾಗ ಉಗುಳಬೇಡಿ. ಕಸವನ್ನು ಅಲ್ಲಿ ಎಸೆಯಬೇಡಿ. ನಿಮ್ಮಲ್ಲಿ ತಿನ್ನುವ ಪದಾರ್ಥಗಳಿಂದ ಎಲ್ಲರೊಂದಿಗೂ ಹಂಚಿ ತಿನ್ನಬೇಕು. ಕೊಟ್ಟ ಮಾತು ಮತ್ತು ಸಮಯವನ್ನು ತಪ್ಪಬಾರದು. ಇಂದ ಹೊರಗಡೆ ತೆರಳುವಾಗ ಪ್ರತಿಯೊಂದು ಬಾರಿಯೂ ದೇವರಿಗೆ ನಮಸ್ಕರಿಸಿ ಹೊರಡಬೇಕು ಮತ್ತು ಮನೆಯಲ್ಲಿರುವ ಹಿರಿಯರಿಗೆ ಎಲ್ಲಿ ಹೋಗುತ್ತಿದ್ದೇನೆಂದು ತಿಳಿಸಿ ಹೋಗಬೇಕು. ಯಾರಾದರೂ ಸಿಕ್ಕಿದರೆ ನಗುಮುಖದಿಂದ ಅವರಿಗೆ ವಂದಿಸಬೇಕು. ವಯಸ್ಸಿನಲ್ಲಿ ಜ್ಞಾನದಲ್ಲಿ ನಮಗಿಂತ ಹಿರಿಯರಿಗೆ ಮತ್ತು ಸಂತರನ್ನು ಗೌರವದಿಂದ ಕಾಣಬೇಕು. ಇಬ್ಬರು ಮಾತನಾಡುವಾಗ ಮಧ್ಯದಲ್ಲಿ ಮಾತನಾಡಬಾರದು. ಅವರ ಮುಂದೆ ಕುರ್ಚಿ ಅಥವಾ ಎತ್ತರದ ಸ್ಥಳದಲ್ಲಿ ಕುಳಿತುಕೊಳ್ಳಬಾರದು. ಯಾರನ್ನೂ ಹೀಯಾಳಿಸಿ ಅಥವಾ ನಿಂದಿಸಿ ಮಾತನಾಡಬಾರದು. ಎಲ್ಲರನ್ನೂ ಪ್ರೀತಿಯಿಂದ ಮಾತನಾಡಿಸಿ ಅವಶ್ಯಕತೆಗನುಸಾರ ಇತರರಿಗೆ ಸಹಾಯ ಮಾಡಬೇಕು. ಯಾರ ಬಗ್ಗೆಯೂ ಕೆಟ್ಟ ವಿಚಾರವನ್ನು ಮಾಡಬಾರದು ಮತ್ತು ಯಾರಿಗೂ ದುಃಖವನ್ನು ನೀಡಬಾರದು. ಯಾರೊಂದಿಗೂ ಉದ್ಧಟತನದಿಂದ ಮಾತನಾಡಬಾರದು. ತಮ್ಮ ದೇಶದ ಬಗ್ಗೆ ಅಭಿಮಾನ ಬೆಳೆಸಬೇಕು. ಎಲ್ಲರ ಬಗ್ಗೆ ಮನಸ್ಸಿನಲ್ಲಿ ಪ್ರೀತಿ ಭಾವನೆ ಭಾವನೆ ಇಟ್ಟುಕೊಳ್ಳಬೇಕು. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching.